ಅಸಂಘಟಿತ ಕಾರ್ಮಿಕರ ಮಕ್ಕಳು ಸರ್ಕಾರದ ಸೌಲಭ್ಯ ಪಡೆಯಬೇಕು, ದಾನಪ್ಪ ಕಬ್ಬೇರ್ ಕರೆ. Independent sangram news ಗೆ ಸ್ವಾಗತ. ಅಸಂಘಟಿತ ಕಾರ್ಮಿಕರ ಮಕ್ಕಳು ಶೈಕ್ಷಣಿಕ ಮತ್ತು ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಮುಂದೆ ಬರಬೇಕಾದರೆ ಸರ್ಕಾರದ ಸೌಲಭ್ಯ ಪಡೆಯಬೇಕು ಎಂದು ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್ ಅವರು ಕರೆ ನೀಡಿದರು. ಅವರು ಧಾರವಾಡ ನಗರದ ಸಮಗಾರ ಸಭಾಭವನದಲ್ಲಿ ಉತ್ತರ ಕರ್ನಾಟಕ ಎಜಿ ಮುಧೋಳ್ ಕಟ್ಟಡ ಕಾರ್ಮಿಕರ ಸಂಘಟನೆ ಆಯೋಜಿಸಿದ್ದ ಅನಾಥ ಮಕ್ಕಳಿಗೆ ಬುಕ್ ವಿತರಣೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಹಿಂದ ನಾಯಕರಾದ ಬಾಬಾಜಾನ್ ಮುಧೋಳ್ ಮಾತನಾಡಿ, ಇಂದಿನ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮೋಹನ್ ಹೊಸಮನಿ, ಬಿ ಎ ಮುಧೋಳ್, ಲಿಯಾಕತ್ ಅಲಿ ಗೋಲಂದಾಜ್, ರಾಮಚಂದ್ರ, ಸೈನಾಜ್ ಅಮರ್ಗೋಳ್, ಫಾತಿಮಾ ತಡ್ಕೋಡ್, ಗೀತಾ ಕಟ್ಗಿ ಉಪಸ್ಥಿತರಿದ್ದರು. ರಮೇಶ್ ಭೋಸ್ಲೆ ಕಾರ್ಯಕ್ರಮ ನಿರೂಪಿಸಿದರು. ಪಿರ್ಸಾಬ್ ನದಾಫ್ ವಂದಾರ್ಪಣೆ ಮಾಡಿದರು. ನೂರಾರು ಕಾರ್ಮಿಕರು ಮತ್ತು ಅನಾಥ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತೆಲ್ಲ ಕಟ್ಟಡ ಕಾರ್ಮಿಕರು ಇರ್ಬೋದು, ಆಟೋ ರಿಕ್ಷಾ ಕಾರ್ಮಿಕರು ಇರ್ಬೋದು, ಮತ್ತು ಬೀಡಿ ಕಾರ್ಮಿಕರು ಇರ್ಬೋದು, ಇವರೆಲ್ಲ ಸೇರಿ ಇವತ್ತು ಒಂದು ಸಂಘಟನೆಯನ್ನು ಮಾಡಿ ಒಂದು ಮುಧೋಳವರ ಹೆಸರಿನಲ್ಲಿ ಒಂದು ಈ ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಮುಧೋಳ್ರವರೇ, ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಪೀರ್ ಸಾಬ್ ನದಾಫ್ರವರೇ, ಮತ್ತು ಈಗ ತಾನೇ ಮಾತಾಡಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಮುದ್ದು ಮಕ್ಕಳೇ, ನಾನು ನಿನ್ನೆ ತಾನೇ ಬಾಬಾಜಾನ್ ಮುಧೋಳ್ರವರು ಇಲ್ಲ ರಾತ್ ಒಂದು ಕಾರ್ಯಕ್ರಮ ಇದೆ, ನಾಳೆ ನೀವು ಮುಧೋಳವ್ರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಇದ್ದಾಗ ನಾನು ಆಯ್ತು ಸರ್, ತಾವು ಮುಧೋಳವ್ರ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಂದ್ರೆ ನಾನು ತಪ್ಪದೇ ಬರ್ತೇನೆ ಅಂತ ತಿಳ್ಕೊಂಡು ಹೇಳಿದೆ. ನಂದು ಬೇರೆ ಒಂದು ಕೆಲಸ ಇದ್ರೂ ಕೂಡ ಹುಬ್ಬಳ್ಳಿ ಧಾರವಾಡ ಮಹಾ ಮಹಾನಗರ ಪಾಲಿಕೆಗೆ ಆರಿಸಿ ಬಂದಿದ್ವಿ. ಅವರು ಕಮ್ಯುನಿಸ್ಟ್ ಪಾರ್ಟಿಯಿಂದ ಮೂರು ಜನ ಆರಿಸಿ ಬಂದಿದ್ರು. ಅವರು ಒಬ್ರು ಮುಧೋಳ್ರವರು, ಒಬ್ರ ಬಾಲಚಂದ್ರ ಗಂಗೂರವರು, ಇನ್ನೊಬ್ರು ವಿಜಯಲಕ್ಷ್ಮಿ ಗುರಪ್ಪನವರು. ಇವರು ಮೂರು ಮಂದಿ. ಆ ಸಂದರ್ಭದೊಳಗೆ ನಾನು ಕೂಡ ಬಹಳ ಬಡತನದಿಂದ ಬಂದಂಥ ಸಂದರ್ಭದೊಳಗೆ ನಾನು ಹತ್ತಿಕುಳದಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ಒಂದು ಸಾವಿರಾರು ಜನರಿಗೆ ನೆರಳನ್ನು ಮಾಡಿದ್ದೆ. ಆ ಒಂದು ಸಂದರ್ಭದೊಳಗೆ ನನಗೂ ಒಂದು ಅವಕಾಶ ಇತ್ತು, ನಾನು ನಿಂತೆ, ಆರಿಸಿ ಬಂದ್ವಿ. ಆದ್ರೆ ಆ ಒಂದು ಸಂದರ್ಭ ನಾವು ಮುಧೋಳವರು ಮಹಾನಗರ ಪಾಲಿಕೆ ಒಳಗೆ ಯಾವುದೇ ಒಂದು ಅಹಿಂದ ಕಾರ್ಮಿಕರು ಇರ್ಬೋದು, ಮೈನಾರಿಟಿ ಇರ್ಬೋದು, ಅವ್ರು ಏನೇ ಸಮಸ್ಯೆ ಬಂದ್ರೆ ನಾವು ಅವ್ರು ಕೂಡ್ಕೊಂಡು ಬಹಳ ಉತ್ತಮವಾಗಿ ನಿರ್ವಹಿಸ್ತಾ ಇದ್ವಿ. ಮತ್ತೆ ನಮಗ ಏನಾದರೂ ಒಂದು ಭಾಷಣ ಮಾಡ್ಬೇಕಾದ್ರೆ ಅಥವಾ ಏನಾದರೂ ಮಹಾನಗರ ಪಾಲಿಕೆ ಒಳಗೆ ಏನು ಪಾಯಿಂಟ್ ಆಫ್ ಆರ್ಡರ್ ಇರ್ಬೋದು, ಇವು ಏನೇ ಬಂದರೂ ಕೂಡ ನಾವು ಇವತ್ತು ಏನಾದರೂ ಕಲ್ತಿದ್ರೆ ಅದು ಮುಧೋಳ್ ಸಾಹೇಬ್ರಂತ ಮುಧೋಳರಿಂದ ತಿಳ್ಕೊಂಡು ನಾ ಈ ಸಂದರ್ಭ ಹೇಳಬಾರ್ದು ಅವತ್ತಿನ ದಿವಸ ನಾನು ಒಬ್ಬನೇ ಒಬ್ಬ, ನಮ್ಮಲ್ಲಿ ಜನತಾದಳದಿಂದ ಹತ್ತೊಂಬತ್ತು ಮಂದಿ ಆರಿಸ್ಕೊಂಡಿದ್ದು, ಇಪ್ಪತ್ತೊಂದು ಮಂದಿ ಆರಿಸ್ಕೊಂಡ್ರೆ ನಾವು ಒಬ್ಬೇ ಒಬ್ಬ ದಲಿತ. ಆ ಒಂದು ಸಂದರ್ಭದೊಳಗೆ ಮುಧೋಳವ್ರ ಮಾತು ಬೊಮ್ಮಾಯಿಯವ್ರು ಭಾಳ ಕೇಳ್ತಿದ್ರು. ಮುಧೋಳ ಆ ಒಂದು ಸಂದರ್ಭದೊಳಗ ಇವತ್ತ ಒಬ್ಬ ಲಿಂಗಾಯತರನ್ನ ಮೇಯರ್ ಮಾಡಿದಾಗ ಯಾರನ್ನ ಉಪಮಹಾಪೌರ ಮಾಡಬೇಕು ಧಾರವಾಡಕ್ಕೆ ಅಂದಾಗ ಅವರು ಬೊಮ್ಮಾಯಿಯವರು ಕೂಡ ಎಲ್ಲನೂ ಆಗಿನ ಸಂದರ್ಭದೊಳಗ ನಮ್ಮ ನೀಲಗಂಗಾ ಪೂಜಾರಿ ವಕೀಲರು ಇರ್ಬೋದು, ಬರ್ತಿ ವಕೀಲರು ಇರ್ಬೋದು, ಮುಧೋಳರು ಇರ್ಬೋದು, ಇವ್ರನ್ನೆಲ್ಲ ಒಂದು ಯೋಜನೆ ಅವರನ್ನ ಕೇಳಿದಾಗ ಇಲ್ಲ ದಾನಪ್ಪ ಕಬ್ಬೇರವರು ಒಬ್ಬ ಅಹಿಂದ ಹಿಂದುಳಿದ ವರ್ಗದವ್ರು ಅವ್ರು ಮಾಡ್ಬಿಡ್ಬೇಕಂತ ತಿಳ್ಕೊಂಡು ಮುಧೋಳವರು ಕೂಡ ಆ ಸಂದರ್ಭದಲ್ಲಿ ಹೇಳಿದುಂಟು. ಯಾಕೆ ನೆನೆಸ್ತೇನೆ ಅಂತಂದ್ರೆ ನಾನು ಹಿಂದಿನ ಕಾಲದೊಳಗೆ ಅವರೆಲ್ಲ ನಮ್ಗೆ ಸಹಾಯ ಮಾಡ್ಯಾರ. ಮತ್ತ ಒಬ್ಬ ಮುಧೋಳವರ ಹೆಂಗಪ್ಪ ಅಂತಂದ್ರೆ ಬಹಳ ಹೋರಾಟಗಾರರು. ಅವ್ರು ಯಾವಾಗಲೂ ಒಂದು ಬಗಳಾಗ ಒಂದು ಚೀಲ ಹಿಡ್ಕೊಂಡು ಆಫೀಸ್ ಆಫೀಸ್ ಹೋಗಿ ಜನರಿಗೆ ಏನ್ ಕೆಲಸ ಆಗ್ಬೇಕು, ಇವತ್ತು ಬೀಡಿ ಕಾರ್ಮಿಕರು ಇರ್ಬೋದು, ಅಸಂಘಟಿತ ಕಾರ್ಮಿಕರು ಇರ್ಬೋದು, ಅದೇನಾದ್ರೂ ಆ ಒಂದು ಸಂದರ್ಭದೊಳಗೆ ಬಹಳ ಉತ್ತಂಗ ಸ್ಥಾನದಲ್ಲಿ ಕಾರ್ಮಿಕ ಸಂಘಟನೆ ಇದ್ದು ನಾವು ನೋಡ್ತಿದ್ವಿ. ನಾವು ಪ್ರೈವೇಟ್ ಕಂಪ್ನಿಗೆ ಹೋರಾಟದೊಳಗ ಬೇರೆ ಬೇರೆ ಎಲ್ಲ ಹೋರಾಟದೊಳಗೂ ನಾವು ಪಾಲ್ಗೊಂಡಿದ್ವಿ. ಹಿಂಗಾಗಿ ಇವತ್ತ ನಾವು ಮುಧೋಳ್ ಸಾಹೇಬ್ರನ್ನ ಈ ಸಂದರ್ಭ ನಾನು ಬಹಳ ನೆನೆಸ್ಕೊಳ್ತೇನೆ. ಮತ್ತ ಇವತ್ತಿನ ಈಗಾಗಲೇ ಒಂದು ಶಿಕ್ಷಣ ಸಲುವಾಗಿ ಹೇಳಿದ್ರು ಬಂಧುಗಳೇ, ಇವತ್ತಿನ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಇವತ್ತ ತಮ್ಮಂತ ಎಲ್ಲಾ ಮಹಿಳೆಯರಿಗಾಗಿ ಹಲವಾರು ಅನುಕೂಲತೆಗಳನ್ನ ಮಾಡಿಕೊಟ್ಟಿದೆ. ನಿಮ್ಮ ಮಕ್ಕಳ ಸಲುವಾಗಿ ಇರ್ಬೋದು, ಈಗ ನಿಮ್ಮ ಸಲುವಾಗಿ ಇವತ್ತು ಮ- ಯಾವುದೇ ಒಂದು ಬಡ ಮಹಿಳೆ ಮನೆಯಲ್ಲಿದ್ರೆ ಅವರಿಗೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ಬೇಕಂತ ತಿಳ್ಕೊಂಡು, ಆಮೇಲೆ ಒಂದು ಸಾವಿರ ರೂಪಾಯಿ ಈ ರೇಷನ್ ಇದ್ರ ಬಗ್ಗೆ ಕೊಟ್ಟರು. ಆಮೇಲೆ ನಿಮ್ಮ ಮಕ್ಕಳು ಏನಾದ್ರು ಕಲಿತಿದ್ರೆ ಅವರಿಗೆ ಸ್ಟೈಪಂಡ್ ಕೊಡೋದಿರ್ಬೋದು. ಆ ಇವೆಲ್ಲ ಕಾರ್ಯಕ್ರಮಗಳನ್ನ ಇವತ್ತ ಮಾಡಿದಾರೆ. ಅದ್ರ ಜೊತೆಗೆ ಇವತ್ತು ಅಸಂಘಟಿತ ಕಾರ್ಮಿಕರು ಯಾರು ಇವತ್ತ ಮನೆ ಕೆಲಸಕ್ಕಾಗಿ ತಾವು ಹೋಗ್ತೀರಿ, ಬಾಂಡೆ ತಿಕ್ಕೋದಿರ್ಬೋದು ಅಥವಾ ಮನೆ ಆ, ವ್ಯವಸ್ಥೆ ಮಾಡೋದಿರ್ಬೋದು, ಅಂಥವ್ರು ಕೂಡ ಇವತ್ತು ಅಸಂಘಟಿತ ಕಾರ್ಮಿಕರು ನೀವು ಬರ್ತೀರಿ. ನಿಮ್ಗಾಗಿ ಕರ್ನಾಟಕ ಸರ್ಕಾರ ಇವತ್ತು ಹಲವಾರು ಯೋಜನೆಗಳನ್ನು ತಂದಿದೆ. ನಿಮ್ಗೆ ಒಕ್ಕೋರ್ಲಿಂದ ನಾನು ಕಾರ್ಮಿಕ ಮುಖಂಡರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನೀವೆಲ್ಲ ಅಂತ ಜನರನ್ನ ಕರ್ಕೊಂಡು ಆ, ತಾವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಅವ್ರಿಗೆ ಕಾರ್ಮಿಕ ಕಾರ್ಡ್ ಕೊಡ್ಸಿದ್ರಪ್ಪ ಅಂತಂದ್ರೆ ಆ ಕಾರ್ಮಿಕ ಕಾರ್ಡ್ನಿಂದ ಅವ್ರ ಮಕ್ಕಳಿಗೆ ಸ್ಟೈಪಂಡ್ ಸಿಗ್ತದ, ಅವ್ರ ಹೆಣ್ಮಕ್ಳಿಗೆ ಮದುವೆಗೆ ದುಡ್ಡು ಸಿಗ್ತದ, ಮನೆ ಕಟ್ಲಿಕ್ಕೆ ಸಾಲ ಹೆಲ್ಪ್ ಮಾಡ್ತಾರ. ಇನ್ನೂ ಅನೇಕ ಇವತ್ತು ನಿಮ್ಗೆ ಸಹಾಯಗಳು ಇವೆ. ಅವನ್ನೆಲ್ಲ ನಿಮ್ಮ ಕಾರ್ಮಿಕ ಮುಖಂಡರ ಜೊತೆ ತಾವು ಆ, ಮಾತನಾಡಿ ಅವ್ರ ಕಡೆ ಹೋಗಿ ಅವ್ರಿಗೆ ಏನಾದ್ರು ತಿಳಿಲಿಲ್ಲ, ಕಾರ್ಮಿಕರ ಮುಖಂಡರಲ್ಲಿ ಕೂಡ ನಾನು ಒಂದು ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ಇಲ್ಲಿ ಇದ್ದಂತ ಎಲ್ಲ ನನ್ನ ಸಹೋದರರಿಗೆ ಎಲ್ಲ ನಿಮ್ಗೆ ಏನಾದ್ರೂ ಸಹಾಯ ಬೇಕಾದಲ್ಲಿ ನಮ್ದು ತಹಸೀಲ್ದಾರ್ ಆಫೀಸ್ ಹತ್ರ ನಮ್ದೊಂದು ಆಫೀಸ್ ಇದೆ. ಇಂಥ ಏನೇ ಸಂಘಟನೆಯಿಂದ ನಿಮ್ಗೆ ಏನೇ ಕೆಲ್ಸ ಹೆಲ್ಪ್ ಸಹಾಯ ಬೇಕಿದ್ರೆ, ಕೆಲಸ ಆಗ್ಬೇಕಿದ್ರೆ ಬರ್ರಿ, ನಾನು ನಿಮ್ ಜೊತೆ ಬಂದು ನಿಮ್ಗೆಲ್ಲ ಸಹಾಯ ಸಹಕಾರವನ್ನು.
ಮಾಡ್ತೇನೆ. ಮತ್ತು ಆದಷ್ಟು ಇವತ್ತ ಅಲ್ಪಸಂಖ್ಯಾತರ ಇಲಾಖೆ ಇದೆ, ಮೈನಾರಿಟಿ, ಅಲ್ಲಿ ನಿಮ್ಗೆ ಮಕ್ಕಳಿಗೆ ಸ್ಟೈಪಂಡ್ ಕೊಡ್ತಾರ, ಓದ್ಲಿಕ್ಕೆ ಎಲ್ಲ ಸಹಾಯ ಸಹಕಾರ ಕೊಡ್ತಾರ. ಇವೆಲ್ಲ ಸರ್ಕಾರದ ಯೋಜನೆಗಳನ್ನ ತಾವು ಪಡ್ಕೊಂಡು ತಾವು ತಮ್ಮ ಮಕ್ಕಳನ್ನ ಓದಿಸಿ ಮುಂ ಯಾಕಂದ್ರೆ ಈಗಾಗಲೇ ಎಲ್ಲ ನನ್ನ ಮಿತ್ರರು ಮಾತ್ರ ಬಳ್ಳಾರಿಯವರು ಮಾತಾಡಿದ್ರು, ಮುಧೋಳವ್ರು ಮಾತಾಡಿದ್ರು, ಏನಪ್ಪಾ ಅಂದ್ರೆ ಮೋಹನ್ ಅವ್ರು ಮಾತಾಡಿದ್ರು. ನಿಮ್ಮ ಮಕ್ಕಳು ಕೇವಲ ಬಂಡೆ ತಿಕ್ಕೋದು, ಕೇವಲ ಗೌಂಡಿ ಕೆಲಸ ಮಾಡೋದು, ಇದು ಆಟೋ ರಿಕ್ಷಾ ಡ್ರೈವರ್ ಮಕ್ಕಳು ಆಟೋ ಹೊಡೆಯೋದು ಆಗಬಾರ್ದು. ನೀವೆಲ್ಲ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಸಂಘಟನೆಯಿಂದ ಅನೇಕ ಸಹಾಯಗಳು ಇವತ್ತು ಇವತ್ತು ಸಂಘಟನೆ ಪೀರ್ ಸಾಬ್ ನದಾಫ್ ಅವರು ನನಗೆ ಬಹಳ ಸಂತೋಷ ಆಗ್ತದ. ಇಲ್ಲೆಲ್ಲ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರು ಅಲ್ಪಸಂಖ್ಯಾತರು ಇರ್ಬೋದು, ದಲಿತ ವರ್ಗದಿಂದ ಬಂದಿರ್ಬೋದು, ಎಲ್ಲರೂ ಬಡವರೇ. ಅಂತ ಒಂದು ಬಡ ಸಂಘಟನೆ, ಕಾರ್ಮಿಕ ಸಂಘಟನೆಯನ್ನ ಏನು ಪೀರ್ ಸಾಬ್ ನದಾಫ್ ಅವರು ಮಾಡ್ಯಾರ, ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ನನಗ ಇವತ್ತಿನ ದಿವಸ ನಿಮ್ಮ ಜೊತೆಗೆ ಏನೋ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಾಬಾಜಾನ್ ಮುಧೋಳ್ರವರಿಗೆ ಮತ್ತು ಬಳ್ಳಾರಿ ಅವರಿಗೆ, ಪೀರ್ ಸಾಬ್ ನದಾಫ್ರವರಿಗೆ ನನ್ನ ಅನಂತ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತು.
ಕಾರ್ಯಕ್ರಮದಲ್ಲಿ ನಾವು ಯೂಸುಫ್ ಖಾನ್ ಬಳ್ಳಾರಿ ಅವ್ರಿಗೂ ಕೂಡ ಅಭಿನಂದಿಸ್ತೇನೆ. ಚಪ್ಪಾಳೆ ಮೂಲಕ ಚಪ್ಪಾಳೆ. ಯಾಕಂತಂದ್ರೆ ಬಡವರು ಅಂದ್ರೆ ಏನಪ್ಪಾ, ಇವ್ರ ಮಕ್ಕಳ ಶಾಲೆಗೆ ಹೋದ್ರೆ ಅಷ್ಟೇ ಬಿಟ್ಟರು ಅಷ್ಟೇ ಅಂತಂತೇಳಿ ತಿಳ್ಕೊತಾರೆ. ಆದ್ರೆ ಹಂಗೆ ಆಗ್ಬಾರ್ದು. ಯಾಕಂದ್ರೆ ಈಗಿನ ಕಲಿಯುಗದೊಳಗೆ ಇಪ್ಪತ್ತೊಂದನೇ ಶತಮಾನದೊಳಗೆ ಎಲ್ಲರಿಗಿಂತ ದೊಡ್ಡ ಅಸ್ತ್ರ ಏನಿದೆಯಪ್ಪ ಅಂತಂದ್ರೆ ಅದು ಶಿಕ್ಷಣ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇವತ್ತು ಸಾಕಷ್ಟು ಸೌಲಭ್ಯಗಳದಾವ ಸರ್ಕಾರದಿಂದ, ಅಲ್ಪಸಂಖ್ಯಾತರಿಗಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದವ್ರಿಗಾಗಿರ್ಬೋದು, ಕಡು ಬಡವರಿಗಾಗಿರ್ಬೋದು, ಕಾರ್ಮಿಕರಿಗಾಗಿರ್ಬೋದು, ಇಂಥ ಅನೇಕ ಯೋಜನೆಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಸರ್ಕಾರದಲ್ಲಿ ಈಗಾಗಲೇ ಐದು ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ. ಆ ಯೋಜನೆಗಳು ಸರಿಯಾದ ರೀತಿಯೊಳಗೆ ತಾವು ಉಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಅದರ ಜೊತೆಗೆ ಶಿಕ್ಷಣದ ಬಗ್ಗೆನೂ ಕೂಡ ಸರ್ಕಾರದಲ್ಲಿ ಹಣಗಳನ್ನು ಇರ್ತಾವೆ. ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಮಕ್ಕಳಿಗೆ ತಂದೆ ತಾಯಿಗಳು ಭಾಳ ಕಡ್ಡಾಯವಾಗಿ ನಮ್ಮ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಮಾಡಬೇಕು, ಕಲಿಸ್ಬೇಕು ಅನ್ನುವಂಥ ವಿಚಾರ ತಾವು ಮುಂದೆ ಇಟ್ಕೋಬೇಕು. ಅಂತಂದ್ರೆ ಹುಬ್ಬಳ್ಳಿ ಒಳಗೆ ಬಹಳಷ್ಟು ಉದಾಹರಣೆಗಳದಾವ. ನಮ್ಮ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಸಂಘದ ಒಳಗೆ ಕಬೀರ್ ಸಾಹೇಬ್ರು ಬಹಳಷ್ಟು ಜನ ಆಟೋ ಚಾಲಕರ ಮಕ್ಕಳು ಬಹಳಷ್ಟು ಟ್ಯಾಲೆಂಟ್ ಅದಾರ. ಅವ್ರಿಗೂ ಗೊತ್ತಾಗ್ಬಿಟ್ಟೈತಿ ಏನಪ್ಪಾ ಇದು ಮುಂದೆ ಭವಿಷ್ಯ ಶಿಕ್ಷಣದಿಂದ ಏನಾದರೂ ಸಾಧ್ಯ ಇದೆ ಅನ್ನುವಂಥ ನಾವು ಪದೇ ಪದೇ ಸಭೆ ಒಳಗೆ ಒತ್ತಿ ಹೇಳ್ತಿರ್ತಿದ್ವಿ. ನಮ್ಮ ಒಬ್ಬ ಆಟೋ ರಿಕ್ಷಾ ಚಾಲಕರ ಇಬ್ಬರು ಮಕ್ಕಳು ಇಂಜಿನಿಯರ್ ಆಗ್ಯಾರ.
ಇಂಜಿನಿಯರ್ ಆಗಿ. ಆಮೇಲೆ ಇನ್ನೊಬ್ಬನ ಆಟೋ ರಿಕ್ಷಾದ ಚಾಲಕ ಅದಾನ, ಅವನು ಮೂರು ಮಕ್ಕಳು. ಒಬ್ಬಾಕಿ ಎಂ ಎಸ್ ಆಗೈತಿ, ಒಬ್ಬೊಂದು ಎಂ ಬಿ ಆಗೈತಿ, ಮತ್ತೊಬ್ಬರದು ಬಿ ಬಿ ಆಗೈತಿ. ಮೂರು ಮಂದಿ ಇವತ್ತು ಶಿಕ್ಷಣದಲ್ಲಿ ಉನ್ನತವನ್ನು ಪಡೆದು ಇವತ್ತು ಅವರ ಮನೆಯಲ್ಲಿ ಪೂರ ಬದಲಾವಣೆ ತರುವಂತ ಕೆಲಸ ಮಾಡ್ಯಾರ. ಯಾಕಂದ್ರೆ ಅವ್ರ ಅಪ್ಪನಿಗೆ ಬೈಪಾಸ್ ಸರ್ಜರಿ ಆಗಿತ್ತು, ರಿಕ್ಷಾ ಹೊಡಿತಾನ. ಆದ್ರೆ ಅವ್ರ ಮಕ್ಕಳು ಈಗಾದ್ರೂ ಹೇಳ್ತಾರೆ ಅವ್ರು ಏನಂತೇಳಿ, ಬ್ಯಾಡ್ರಪ್ಪ ನೀವು ನಮ್ಗೆ ಭಾಳಷ್ಟು ಕಷ್ಟಪಟ್ಟು ಬೆಳಿಗ್ಗೆ ರಿಕ್ಷಾ ಸ್ಟಾರ್ಟ್ ಮಾಡಿ.
ಬಡವ್ರಿಗೂ ಅನಾಥರ ಹಾಗೂ ಯಾರ ಕೈಲಿ ಆಗಂಗಿಲ್ಲೋ ಅವ್ರಿಗೆ ಒಂದು ಪುಸ್ತಕ ಹಂಚಬೇಕನ್ನೋ ಕಾರ್ಯಕ್ರಮವನ್ನು ಪೀರ್ ಸಾಬ್ ನದಾಫ್ ಅವರು ನಮ್ಮಲ್ಲಿ ಬಂದು ಕೇಳ್ಕೊಂಡಿದ್ರು, ಎಲ್ಲರೂ ಕೂಡಿ ಮಾಡೋಣ ಅಂತಂದು. ಆ ರೀತಿಯಾಗಿ ನಾವು ಎಲ್ಲರೂ ಇವತ್ತು ಸೇರಿದ್ದೀವಿ ಆ ಪುಸ್ತಕವನ್ನು ಹಂಚಕ್ಕೆ. ಈ ಪುಸ್ತಕ ಹಂಚುವ ಮಕ್ಕಳು ಯಾರ್ಯಾರಿದ್ದಾರೆ ಎಲ್ಲರೂ ನಾವು ಆಮ್ಯಾಗ ಹೇಳ್ತೀವಿ, ಅವ್ರವ್ರು ಬಂದು ಅವ್ರ ಪುಸ್ತಕವನ್ನು ತಾವು ಎಲ್ಲರೂ ಸ್ವೀಕರಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಇತ್ತಂದ್ರೆ ಅದು ವಿದ್ಯಾದಾನ ಅಂತ ಹೇಳ್ತಾರೆ. ಆ ವಿದ್ಯಾದಾನದ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಂಡೀವಿ. ಅದು ಒಂದು ನಮಗೊಂದು ಹೆಮ್ಮೆ ತರುವಂತ ವಿಷಯ. ಇನ್ನು ಮುಂದೆ ನಾವು ಹೆಚ್ಚಾನು ಹೆಚ್ಚು ಈ ತರಹದ ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಮ ಮಕ್ಕಳುಗಳಿಗೆ I A S, I P S, U P S ಇಲ್ಲಿ ಮಠ ನಾವು ಕೊಂಡೊಯ್ಯುವ ಜವಾಬ್ದಾರಿ ನಮ್ದು ಹಾಗೂ ನಿಮ್ದು ಎಲ್ಲರ ಮೇಲೆ ಇದೆ. ಇದರಲ್ಲಿ ಈ ದೇಶದಾಗ ತಮ್ಗೆಲ್ಲರಿಗೂ ಗುರ್ತೈತಿ, ಬಡವರು ಅಂತಂದ್ರೆ ಬಡವರಾಗೆ ಉಳಿತೀವಿ. ಯಾರ ಮಗ ಅಪ್ಪ ಡಾಕ್ಟರ್ ಅದಾನ, ಅವ್ರ ಮಗನೂ ಡಾಕ್ಟರ್ ಅಕ್ಕನ, ಇಂಜಿನಿಯರ್ ಮಗ ಇಂಜಿನಿಯರ್ ಅಕ್ಕನ. ಆದ್ರೆ ಇಲ್ಲಿ ನಾವು ಒಂದು ಸಂಕಲ್ಪವನ್ನು ತಗೊಳ್ಳೋಣ, ಒಂದು ದೃಢ ಸಂಕಲ್ಪವನ್ನು ನಾವು ಇಲ್ಲಿ ತಗೋಬೇಕಾಗ್ತೈತಿ. ಆದ್ರಿಂದ ತಾವು ಎಲ್ಲರೂ ಇದರಲ್ಲಿ ನಮ್ಮ ಕೈ ಜೋಡಿಸ್ಬೇಕು. ನಿಮ್ಮ ಕೈ ನಮ್ಮ ಕೈ ನಾವು ಜೋಡಿಸಿದ್ರೆ ಅದು ಒಂದು ದೊಡ್ಡ ಶಕ್ತಿಯಾಗಿ ಉಳಿತೈತಿ. ಆ ಶಕ್ತಿ ಆದ್ರೆ ನಮ್ಮ ಮಕ್ಕಳುಗಳು ಮುಂದೆ ಹೋಗ್ತಾವು. ಮಕ್ಕಳಲ್ಲಿ ಸಾಮರ್ಥ್ಯದ ಕೊರತೆ ಇಲ್ಲ, ಕೊರತೆ ನಮ್ಮಲ್ಲಿ ಇದೆ. ನಾವೇನ್ ಮಾಡ್ತೀವಿ, ಅವ್ರ ಮೇಲೆ ಲಕ್ಷ್ಯ ಕೊಡಂಗಿಲ್ಲ. ನಾವು ಲಕ್ಷ್ಯ ಕೊಡಬೇಕು. ಇತಿಹಾಸ ಏನಾದ್ರು ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು. ನಾವು ಅದರದ ಅವ್ರು ಆಗಿದ್ದನ್ನು ನಾವು ನಮ್ಮ ಜೀವನ ಕಾಲದಲ್ಲಿ ನೋಡಬೇಕು. ಇದಕ್ಕೆ ನಿಮ್ಮ ಎಲ್ಲರಿಗೂ ಒಂದು ಎರಡು ಮಿನಿಟ್ ಟೈಮ್ ತಗೊಂತೀನಿ, ಒಂದು ಸಣ್ಣ ಕಥೆ ಹೇಳ್ತೀನಿ.
ಕೈ ಬಿಡಲ್ಲ. ಒಂದ್ ಮಗು ಅನಾಥ ಆತಂದ್ರ ಅದು ಮನಿ ಉಸುರು ಉರಿತನ ಆಗತ್ತೆ. ತಾಯಿ ಉಪವಾಸ ಮಕ್ಕೊಂಡು ಮಕ್ಕಳಿಗೆ ನಾವು ಆ ಮಟ್ಟಕ್ಕೆ ಬೆಳೆಸ್ಬೇಕು. ಅವ್ರು ಡಾಕ್ಟರ್, ಇಂಜಿನಿಯರ್, ದೊಡ್ಡ ದೊಡ್ಡ ಪದವಿಯನ್ನು ಅವ್ರು ಪಡ್ಕೋಬೇಕು. ನಾವ ತಾಯಂದಿರ ನಾವು ಹಿಂದೆ ಹಾಕಿದ್ವಿ ಅಂದ್ರೆ ನಮಗೆ ಇನ್ನಷ್ಟು ತಳ್ಳಿ ಬಿಡ್ತಾರೆ. ಅದಕ್ಕೆ ನಂದೊಂದು ಕಳಕಳಿಯ ನಿಮ್ಮಲ್ಲಿ ವಿನಂತಿ, ನೀವೆಲ್ಲರೂ ಸದೃಢಾಗಿ ಮೊದಲು ನೀವು ಬಲೀಕರಣ ಸಬಲೀಕರಣ ಮಾಡ್ಕೊಂಡು ನಿಮಗೇನು ಸಹಾಯ ಬೇಕೋ ನಮ್ಮ ಸಂಘಟನೆಯಿಂದ ಆಗಲಿ, ನಮ್ಮ ವೈಯಕ್ತಿಕವಾಗಲಿ ಏನಾದರೂ ಹೆಲ್ಪ್ ಆದ್ರೆ ಬೇಡ್ರಿ, ನಾವೆಲ್ಲ ಹೆಲ್ಪ್ ಮಾಡಕ್ ನಿಮಗೆ ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಹೆಣ್ಣು ಮಗು ಅಂತೇಳಿ ಮನೇಲಿ ಕೂಡಿಸ್ಲಿಕ್ಕೆ ಅಥವಾ ಅಬಾರ್ಷನ್ ಮಾಡಿಸ್ಲಿಕ್ಕೆ ದಯವಿಟ್ಟು ಯಾರು ಮುಂದಾಗಬೇಡ್ರಿ. ಎಲ್ಲ ನೋಡ್ರಿ, ಭ್ರೂ ಭ್ರೂಣ ಹತ್ಯೆ ಭಾಳ ಆಗ್ತಾ ಇದೆ. ಈ ಗಂಡು ಮಗು ಅಂದ್ಕೊಳ್ಳಿ ಇರ್ಲಿ ಬಿಡ, ಹೆಣ್ಣು ಮಗು ಅಂದ್ಕೊಳ್ಳಿ ತೆಗೆದು ಆ ಆ ಹೆಣ್ಣ ನಮಗೆ ಹುಡ್ಸಿದ್ ಅನ್ನೋದನ್ನ ಮರೆತು ಬಿಟ್ಟಾರ ಈಗಿನ ಇದ್ರಾಗ. ಆದ್ರೂ ಆ ಥರ ಏನು ಆಗ್ಬಾರ್ದು, ಹೆಣ್ಣಿದ್ರು ಅಷ್ಟ ಗಂಡಿದ್ರು ಅಷ್ಟ ಅನ್ನೋದು ಭೇದ ಭಾವವನ್ನು ಮರೆತು ನಾವು ಈ ಥರ ನಮ್ಮ ಮಕ್ಕಳಿಗೆ ಮೋಟಿವೇಟ್ ಮಾಡಿ ಅವ್ರಿಗೆ ಒಳ್ಳೆ ಶಿಕ್ಷಣವನ್ನು ಒದಗಿಸಿ ಏನೋ ಆಗಲಿ ಅವ್ರಿಗೆ ಮುನ್ನಡೆಸುವ ಹದಿನೆಂಟು ವರ್ಷ ಆಗುವವರೆಗೂ ಯಾರೂ ಮಕ್ಕಳನ್ನು ಮದುವೆ ಮಾಡಬೇಡ್ರಿ ದಯವಿಟ್ಟು. ಹದಿನಾಲ್ಕು ವರ್ಷಕ್ಕೆ ಮಾಡೋದು ಅದೆಲ್ಲ ಹಿಂದೆ ಹೋಗಿದ್ದ ಕಾಲ. ನಾವೆಲ್ಲ ಹದಿನಾಲ್ಕು ವರ್ಷದಾಗ ಮಾಡ್ಕೊಂಡು ಅನ್ಭೋಗ್ಸಿದ್ದೆಲ್ಲ ಅನ್ಭೋಗ್ಸೇವಿ. ನಮ್ಮ ಮಕ್ಕಳ ಪ ಕಷ್ಟ ಪಡೋದು ಬೇಡ. ದಯವಿಟ್ಟು ನಿಮ್ಮ ಮಕ್ಕಳನ್ನು ಹದಿನೆಂಟು ವರ್ಷದ ಮಟ್ಟ second year P U P U C ಆದ ನಂತರನು ಮೆಡಿಕಲ್ ಮಾಡಿಸ್ರಿ, ಒಳ್ಳೆ ಎಜುಕೇಶನ್ ಕೊಡಿಸ್ರಿ. ಅವ್ರಿಗೇನು ಕುಂದು ಕೊರತೆ ಆಗ್ಲಾರ್ದಂಗೆ ದಯವಿಟ್ಟು ನೀವೆಲ್ಲರೂ ನೋಡ್ಕೊಂಡು ಹೋಗ್ತೀರಿ ಅಂತೇಳಿ ನಾನು ನಂಬಿದ್ದೇನೆ. ಈ ನನ್ನ ನಂಬಿಕೆನ ಹಾಳು ಮಾಡಬೇಡ್ರಿ ದಯವಿಟ್ಟು. ಎಲ್ಲರೂ ಆದಷ್ಟು ನಿಮ್ಮ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸಮನಾದ ಪ್ರೀತಿ ಕೊಡ್ರಿ. ಗಂಡು ಮಗು ಅಂದ್ಕೊಳ್ಳಿ ಎರಡು ಲೋಟ ಹಾಲು ಬೇಡ, ಹೆಣ್ಣು ಮಗು ಅಂದ್ಕೊಳ್ಳಿ ಒಂದು ಲೋಟ ಹಾಲು ಬೇಡ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಕಣ್ಣಿನ ಎರಡು ಮಣಿಯಂತೆ ನೋಡ್ಕೋರಿ. ಇದ ನನ್ನ ಕಳಕಳಿ ವಿನಂತಿ, ಇದ ನನ್ನ ಇದು ಆಸೆ.
ನಮ್ಮ ಮಕ್ಕಳಿಗೆ ಸಾಲಿ ಎಜುಕೇಶನ್ ಕಲಿಯೋದು ಬೇಡ, ಯಾರು ಕಟ್ಟಬೇಕು, ಅವರು ಎಲ್ಲ ಖರ್ಚು ನಮ್ಗೆ ಆಗಲ್ಲ ಅಂತ ನೀವು ತಿಳ್ಕೊಂತೀರಿ. ಆದರೂ ಕೂಡ ಈಗ ಜಾಸ್ತಿ ಆದರೆ ಎಷ್ಟು ಲೋನ್ ಅದಾವು, ಅದ್ರ ಬಗ್ಗೆ ಎಜುಕೇಶನ್ ಲೋನ್ ಕೊಡಾಕುಂತಾರ. ನಂತರ ನಮ್ಮ ಇಲ್ಲಿ ಇದ್ದಂತಹ ಎಲ್ಲ ಮುಧೋಳ ಆ, ಸಂಘದ ಎಲ್ಲ ಇವರು ನಿಮಗೆ ಏನಾರ ಹೆಲ್ಪ್ ಮಾಡ್ತಾರ. ಆತ ಅನಾಥ ಅಂತ ಹೇಳಿ ನಿಮ್ಮ ಮನಸ್ಸಿನ ಕಳಕಳಿ ಇಟ್ಕೋಬೇಡ್ರಿ. ಅದರಲ್ಲಿ ತಾಯಿದು ಬಹುಮುಖ್ಯ ಪಾತ್ರ. ಮಕ್ಕಳಿಗೆ ವಿದ್ಯಾಭ್ಯಾಸ ಎಂದಿಗೂ ನಿಲ್ಲಿಸಬೇಡ್ರಿ. ಆದಷ್ಟು ಅವರಿಗೆ ಎಜುಕೇಶನ್ ಕೊಡ್ರಿ, ಅವರಿಗೂ ಒಳ್ಳೆಯ ಸ್ಥಾನದಲ್ಲಿ ಬೆಳೆಸ್ರಿ ಅಂತ ಹೇಳಿ ನನ್ನ ಇವು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಯಾಕೆ ಈ ತರ ಬಂದಾರಂದ್ರೆ ನಮ್ಮ ಸಂಬಂಧ, ನಮ್ಮ ಸಂಬಂಧ. ಇವಾಗ ನಮ್ಮ ಸ- ದಾನಪ್ಪ ಸರ್ ಅವ್ರು ಹೇಳಿದ್ರು, ಅವಶ್ಯವಾಗಿ ನಿಮ್ಮದು ಅಸಂಘಟಿತ ಕಾರ್ಮಿಕರ ಸಂಘದಾಗ ರಿಜಿಸ್ಟ್ರೇಷನ್ ಕೊಟ್ಟವ್ರು goverment ನವರು. ಇವಾಗ ಕನಿಷ್ಠ ಬಳ್ಳಾರಿ, ರಾಯಚೂರ್ ಇವೆಲ್ಲ ಜಿಲ್ಲೆಗಳಲ್ಲಿ ಅಸಂಘಟಿತ ಕಾರ್ಮಿಕರ ಸಂಘ ಪ್ಯಾಕ್ ಆಗೈತೆ, ಬೋರ್ಡ್ ತುಂಬಿ ಐತಿ ಈಗ ಅದು. ನಮ್ಮ ಧಾರವಾಡ ಜಿಲ್ಲಾ, ಉತ್ತರ ಕರ್ನಾಟಕ ಜಿಲ್ಲಾ, ಆಮೇಲೆ ಬೆಳಗಾವಿ ಜಿಲ್ಲಾ, ಇವು ಮೂರು ಜಿಲ್ಲೆಗಳದಾಗ ಅಸಂಘಟಿತ ಕಾರ್ಮಿಕ ಸಂಘಟನೆಗಳ ರಿಜಿಸ್ಟ್ರೇಷನ್ ಆಗತ್ತಿಲ್ಲ. ಅದಕ್ಕಾಗಿ ನಾವು ಎಲ್ಲೋ ಹಳ್ಳಿ ಒಳಗೆ, ನಿಮ್ಮೆಲ್ಲ ಎಲ್ಲ ಹಳ್ಳಿ ಒಳಗೆ ಬಂದೇವು ನಾವು. ಅಸಂಘಟಿತ ಕಾರ್ಮಿಕರ ರಿಜಿಸ್ಟ್ರೇಷನ್ ಮಾಡ್ಕೋರಮ್ಮ ಹೆಣ್ಮಕ್ಳು. ನೋಡಿ, ನೀವೆಲ್ಲ ವಿಧವಾ ಹೆಣ್ಮಕ್ಳು ಇದ್ದೀರಿ, ಬಡ ಹೆಣ್ಮಕ್ಳು ಇದ್ದೀರಿ, ಇವರೆಲ್ಲರಿಗೂ ಸವಲತ್ತು ಸಿಗ್ತೈತೆ ಅಂತ ನಮ್ಮ ಸರ್ ಹೇಳಿದ್ರಲ್ಲ, ಅದೇ ತರ ನಾವು ಪ್ರತಿ ಒಂದು ಕಡೆನೂ ಮೀಟಿಂಗ್ ಕೊಟ್ಟೆ ಕೊಟ್ಟೆ ನಿಮ್ಮ ಹತ್ರ ನಾವು ಕೊಟ್ಟು ತಗೊಳ್ರಿ, ಅದ್ರೊಳಗಿಂದ ಫೆಸಿಲಿಟಿ ತಗೋರಿ, ಮಾಡ್ಕೊಳ್ರಿ. ಪ್ರತಿ ಒಂದು ಹಳ್ಳಿ ಹಳ್ಳಿಗೆ ಬಂದು ನಾವು ವಿಸಿಟ್ ಕೊಟ್ಟು ಕೊಟ್ಟ ನಾವು ಈ ಅಸಂಘಟಿತ ಕಾರ್ಮಿಕರ ಸಂಘದ ಬಗ್ಗೆ ನಾವು ಆ, ಎಲ್ಲರಿಗೂ ಮನವಿ ಕೊಟ್ಟೇವಿ. ಅದಕ್ಕೋಸ್ಕರ ಇವಾಗ ಈ ನಮ್ಮ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತೇನೆ. ಒಂದೊಂದು ಹಳ್ಳಿಯಿಂದ ನನ್ನ ನನ್ನ ಘಟಕಗಳು ಏನೇನೈತಿ ಆ ಹೆಸರಿಂದ ಪ್ರಕಾರ ನೀವು ಒಬ್ಬೊಬ್ಬರು ಒಬ್ಬೊಬ್ಬರು ಎದ್ದು ಬರಬೇಕು. ಒಂದೊಂದು ಘಟಕದಿಂದ ಫಸ್ಟ್ ಆಗಿ.